ಗೋಕರ್ಣ ಚಿತ್ರಿಗಿಯ ಆಂಜನೇಯ ಮಂದಿರದ ಪಲ್ಲಕ್ಕಿ ಉತ್ಸವ ಪುರಾಣ ಪ್ರಸಿದ್ಧ ಕ್ಷೇತ್ರಕ್ಕೆ ಆಗಮಿಸಿತ್ತು. ತದಡಿಯ ಮೂಲಕ ಇಲ್ಲಿನ ಮಹಾಗಣಪತಿ, ಮಹಾಬಲೇಶ್ವರ ಮಂದಿರ, ತಾಮ್ರಗೌರಿ ದೇವಾಲಯಕ್ಕೆ ತೆರಳಿ ಇಲ್ಲಿಂದ ಮುಖ್ಯ ಕಡಲ ತೀರದಲ್ಲಿ ಅಂಬಿಗ ಸಮಾಜದವರು ನಿರ್ಮಿಸಿದ ಮಂಟಪದಲ್ಲಿ ಈ ಪಲ್ಲಕ್ಕಿ ಚಿತ್ರೈಸಿದೆ. ಪಲ್ಲಕ್ಕಿಯು ಇನ್ನು ಎರಡು ದಿನಗಳ ಕಾಲ ದೇವರ ಉತ್ಸವ ನಿಮಿತ್ತ ಕಡಲ ತೀರದ ಮಂಟಪದಲ್ಲೇ ಇರಲಿದ್ದು, ಅಂಬಿಗ ಸಮಾಜದಿಂದ ಪೂಜೆ ನೆರವೇರಲಿದೆ. ಉತ್ಸವ ಆಗಮಿಸುವ ವೇಳೆ ಶ್ರೀರಾಮ ಘೋಷಣೆಯೊಂದಿಗೆ ಭಕ್ತರು ಸಾಗುವ ದೃಶ್ಯ ಎಲ್ಲರನ್ನ ಗಮನ ಸೆಳೆಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಈ ಉತ್ಸವದ ಜೊತೆ ಸಾಗಿದ್ರು. ಕಡಲ ತೀರದಲ್ಲಿ ಕೇಸರಿ ಪತಾಕೆ ಹಿಡಿದು ಹೆಜ್ಜೆ ಹಾಕುವ ಭಕ್ತರ ಜೊತೆ ವೇಗವಾಗಿ ಸಾಗುವ ಉತ್ಸವ ಪ್ರವಾಸಿಗರು ಮತ್ತು ಸ್ಥಳೀಯರನ್ನ ಆಕರ್ಷಿಸಿತು. ಬೆಳಗಾವಿಯ ಭರತ್ ಅಕಾಡೆಮಿಯ ಅವರ್ಸಾ ಶಾಖೆಯ ವತಿಯಿಂದ ದೇಶದ ಯುವಕ ಯುವತಿಯರಿಗಾಗಿ ಉಚಿತವಾಗಿ ಅಗ್ನಿವೀರ್ ಕೋಚಿಂಗ್ ಕ್ಯಾಂಪ್ ನಡೆಯಲಿದೆ ಎಂದು ಭಾರತೀಯ ಸೇನೆಯ ನಿವೃತ್ತ para commander physical trainer Sudhir Naik ಹೇಳಿದರು. ಅಂಕೋಲಾ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಏಪ್ರಿಲ್ ಇಪ್ಪತ್ಮೂರರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯುವ ಶಿಬಿರದಲ್ಲಿ ಅಗ್ನಿವೀರ್ ತರಬೇತಿಗೆ ಸೇರ ಬಯಸುವವರು ಅದಕ್ಕೆ ಹೇಗೆಲ್ಲ ಪೂರ್ವ ತಯಾರಿಯನ್ನ ನಡೆಸಬೇಕು, ಯಾವ ಯಾವ ವಿಭಾಗಗಳಲ್ಲಿ ಆಯ್ಕೆಗಳನ್ನ ನಡೆಸಲಾಗುತ್ತದೆ, ದೈಹಿಕ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುವ ಕ್ರಮ ಮುಂತಾದವುಗಳ ಕುರಿತು ಕೌಶಲ್ಯ ತರಬೇತಿಯನ್ನ ನೀಡಲಾಗುವುದು. ಅಲ್ಲದೆ ಶಿಬಿರದಲ್ಲಿ ಆರ್ಮಿ ಹಾಗೂ ಪೊಲೀಸ್ ನೇಮಕಾತಿಗಳ ಫಿಸಿಕಲ್ ಮತ್ತು ಮೆಡಿಕಲ್ ರೈಟನ್ ಡೆಮೋ ನಡೆಸಲಾಗುವುದು. ನಂತರ schedule endurance, route march, jungle camp, swimming, high jump, long jump, shot put, motivational ಮತ್ತು ದೈಹಿಕ ಮಾನಸಿಕ ಬಲವರ್ಧನೆಯ ತರಬೇತಿ ನೀಡಲಾಗುವುದು. ಅವರ್ಸಾದ ಕಾತ್ಯಾಯಿನಿ ಹೈಸ್ಕೂಲ್ ಮೈದಾನದಲ್ಲಿ ನಡೆಯುವ ಶಿಬಿರಕ್ಕೆ ಈಗಾಗಲೇ ದೇಶದ ವಿವಿಧ ರಾಜ್ಯಗಳು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಜನ ಹೆಸರನ್ನ ನೋಂದಾಯಿಸಿಕೊಂಡಿದ್ದು, ಇನ್ನುಳಿದ ಆಸಕ್ತರು ತಮ್ಮ ಹೆಸರನ್ನ ಸಂಬಂಧಿಸಿದ ದಾಖಲಾತಿಗಳೊಂದಿಗೆ ಹಾಗೂ ಪಾಲಕರೊಂದಿಗೆ ಖುದ್ದು ಹಾಜರಾಗಿ ನೋಂದಾಯಿಸಿಕೊಳ್ಳತಕ್ಕದ್ದು. ತರಬೇತಿಯು ಉಚಿತವಾಗಿದ್ದು, ಶಿಬಿರಾರ್ಥಿಗಳು ಊಟ, ತಿಂಡಿ, ವಸತಿ, ಟಿ ಶರ್ಟ್, ಮೆಡಿಕಲ್ ಸರ್ಟಿಫಿಕೇಟ್ ವೆಚ್ಚಕ್ಕಾಗಿ ಸಾವಿರದ ಐದುನೂರು ರೂಪಾಯಿ ಭರಿಸಬೇಕಾಗುತ್ತದೆ. ಭರತ್ ಅಕಾಡೆಮಿ ಅವರ್ಸಾ ಶಾಖೆಯು ಕಳೆದ ಹಲವು ವರ್ಷಗಳಿಂದ ಇಲ್ಲಿನ ಯುವಕ ಯುವತಿಯರಿಗೆ ಭಾರತೀಯ ಸೈನ್ಯ ಕಮಾಂಡೋ ಮಾದರಿಯ ತರಬೇತಿ ಜೊತೆಗೆ ಪೊಲೀಸ್, ಕೋಸ್ಟ್ ಗಾರ್ಡ್, ಕ್ರೀಡೆ ಮುಂತಾದವುಗಳಿಗೆ ದೈಹಿಕ ಮತ್ತು ಮಾನಸಿಕ ಬಲವರ್ಧನೆ ಹಾಗೂ ಕೌಶಲ್ಯಗಳ ತರಬೇತಿ ನೀಡಲಾಗುತ್ತಿದ್ದು, ನೂರಾರು ಶಿಬಿರಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ ಎಂದು ಸುಧೀರ್ ನಾಯ್ಕ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿನಾಯಕ್ ನಾಯ್ಕ್, ಸೂರಜ್ ಅಂಕೋಲೇಕರ್, ಪ್ರೇಮ್ ಬಾನಾವಳಿಕರ್, ರೋಷನ್ ಸಾಳಗಾಂವ್ಕರ್, ಶ್ರೀಕಾಂತ್ ನಾಯ್ಕ್, ಶೀಖಾ ಎಸ್ ಮಾಳ್ಸೇಕರ್, ಚಂದ್ರಿಕಾ ಗೌಡ, ಹೇಮಂತ್ ಗೌಡ ಉಪಸ್ಥಿತರಿದ್ದರು.
ನಾನು Sudhir Naik, ex ಆರ್ಮಿ ನಮ್ಮ ಭರತ್ ಅಕಾಡೆಮಿ ಬೆಳಗಾವ್ ಬೆಳಗಾವ್ ಅಕಾಡೆಮಿಯಿಂದ ಏಳು ದಿವಸ ಸಲುವಾಗಿ ಕ್ಯಾಂಪ್ ಇಟ್ಟಿದ್ದೀನಿ. ಇಪ್ಪತ್ತ್ಮೂರು ಏಪ್ರಿಲಿಂದ ಇಪ್ಪತ್ತೊಂಬತ್ತು ಏಪ್ರಿಲ್ ತನಕ. ಟೋಟಲ್ ಆಲ್ ಇಂಡಿಯಾ, ಆಲ್ ಸ್ಟೇಟಿಂದ ಮಕ್ಕಳು ಬಂದು ಜಾಯ್ನಿಂಗ್ ತೊಗೊಳ್ಬೋದು. ಇಲ್ಲಿ ಬಿಲ್ಕುಲ್ ಫ್ರೀ ಕೋಚಿಂಗ್ ಇದೆ ಅವ್ರ ಸಲುವಾಗಿ. ಸಿರ್ಫ್ ವಸತಿ ಮತ್ತು ನಿಮ್ದು ಊಟದ ಸಲುವಾಗಿ ಅಮೌಂಟ್ ಪೇಡ್ ಮಾಡಬೇಕು. After seven days first day ನಾವು ಸೇಮ್ ಆರ್ಮಿ ಮತ್ತು ಪೊಲೀಸ್ ಡೆಮೋ ರ್ಯಾಲಿ ತೊಗೊಳ್ತಾ ಇದ್ದೀವಿ. ಹೇಗೆ ಸೇಮ್ ಕ್ರಿಯೇಷನ್ ಮಾಡಿ ಹೇಗೆ ನೀವು ಆರ್ಮಿ ಮತ್ತು ಪೊಲೀಸ್ ರ್ಯಾಲಿಗೆ ಹೋಗ್ತೀರಾ, ಅವಾಗ ಅಲ್ಲಿ ಹೇಗೆ ಸೆಲೆಕ್ಷನ್, ಅದೇ ರೀತಿ ಸೆಲೆಕ್ಷನ್ ತೊಗೊಳ್ತಾ ಇದ್ದೀವಿ. ಅದ್ರಲ್ಲಿ ಎಷ್ಟು ನಿಮ್ಮ ವೀಕ್ ಇದ್ದೀರಾ ಅದನ್ನು ನಾವು ಏಳು ದಿವಸ ಒಳಗೆ ರಿಕವರಿ ಮಾಡಿಕೊಡ್ತೀವಿ. ಏನಾದರೂ ಅದರಲ್ಲಿ ಈಗ ನೀವು ರನ್ನಿಂಗ್ ಮಾಡ್ತಿದ್ದೀರಾ, ಅದರಲ್ಲಿ ಈಗ ರನ್ನಿಂಗ್ ಬೇಕು ಆರ್ಮಿ ಸಲುವಾಗಿ ಐದೂವರೆ ನಿಮಿಷ ಬೇಕು, ನೀವು ಏಳು ನಿಮಿಷ ಎಂಟು ನಿಮಿಷ ಬರ್ತೀರ ಅಂದ್ರೆ ಅದನ್ನು ಹೇಗೆ ರಿಕವರಿ ಮಾಡ್ಬೇಕಂತ ಅದನ್ನು ರಿಕವರಿ ಮಾಡ್ಕೊಡ್ತೀವಿ ನಾವು. ಆಫ್ಟರ್ ನಂತರ ಸೆವೆನ್ ಡೇಸ್ ಒಳಗೆ ಒಂದು ಜಂಗಲ್ ಕ್ಯಾಂಪ್ ಮತ್ತು ರೂಟ್ ಮಾರ್ಚ್ ಕೂಡ ಇದೆ. ಮತ್ತು ಇಲ್ಲಿಂದ ಬೇರೆ ಕ್ಯಾಂಪಸ್ಗೆ ಎಲ್ಲ ಆರ್ಮಿ ಸೆಲೆಕ್ಷನ್ ಆದಮೇಲೆ ನೀವು ಅಲ್ಲಿ ಹೇಗಿರಬೇಕು ಏನು ಅಂತ ಅದನ್ನು ಲಿವಿಂಗ್ನಲ್ಲಿ ಇದು ನಾವು ಅದನ್ನೆಲ್ಲ ನಿಮಗೆ ಶೋ ಮಾಡ್ತೇವೆ. ನೈಟ್ ಡ್ಯೂಟಿ ಹೇಗಿರ್ತವೆ, ಹೇಗೆ ನಾವು ನಾಲ್ಕು ಕಡೆ ಹೋದ್ರೆ ಹೇಗಿರಬೇಕು, ಮತ್ತು ನಿಮ್ಮ ನಾಲ್ಕು ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾರೆ, ಅದನ್ನು ನಾವು ಹೇಗೆ ರಿಕವರಿ ಮಾಡ್ಬೇಕಂತ ಹೇಳ್ಕೊಡ್ತೀವಿ.
ಕೋಮಾರಪಂಥ ಸಮಾಜದ ವತಿಯಿಂದ ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ರಥೋತ್ಸವ ಸೇವೆ ಚೈತ್ರ ಅಮಾವಾಸ್ಯೆ ದಿನದಂದು ವಿಜೃಂಭಣೆಯಿಂದ ನೆರವೇರಿತು. ಪ್ರತಿ ವರ್ಷ ಈ ಸಮಾಜದವರು ಇಲ್ಲಿನ ದೇವರಿಗೆ ಸಮಾಜದ ವತಿಯಿಂದ ಪೂಜೆ ಸಲ್ಲಿಸಿ ರಥಬೀದಿಯಲ್ಲಿ ಶ್ರೀದೇವರ ರಥೋತ್ಸವ ನೆರವೇರುವುದು ವಿಶೇಷ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧೆಡೆಯಿಂದ ಬೆಂಗಳೂರು, ಗೋವಾ, ಮಹಾರಾಷ್ಟ್ರಗಳಿಂದ ಸಮಾಜದ ಭಕ್ತರು ಭಾಗವಹಿಸಿದ್ದರು. ಇದೇ ಸಮಾಜದವರು ನೀಡಿದ ಬಹು ಪುರಾತನವಾದ ರಜತ ಕಲಶದಿಂದ ಶ್ರೀ ಆತ್ಮಲಿಂಗಕ್ಕೆ ರುದ್ರಾಭಿಷೇಕ ಪೂಜೆ ನೆರವೇರಿತು. ಕ್ಷತ್ರಿಯ ಕೋಮಾರಪಂಥ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಪ್ರಮುಖರು ಪೂಜೆಯಲ್ಲಿ ಉಪಸ್ಥಿತರಿದ್ದರು. ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ದೇವಾಲಯದ ಆಗಿನ ಮೊಕ್ತೇಸರರು ಮತ್ತು ಕೋಮಾರಪಂಥ ಸಮಾಜದ ನಡುವೆ ಕರಾರು ಏರ್ಪಟ್ಟಿತ್ತು. ಅದರ ಪ್ರಕಾರ ಪ್ರತಿ ವರ್ಷ ಈ ಸಮಾಜದವರೇ ರಥೋತ್ಸವ ಸೇವೆ ನಡೆಸಿಕೊಂಡು ಬರುತ್ತಿದ್ದರು. ಕಾರಣಾಂತರದಿಂದ ಈ ಸೇವೆ ನಿಂತು ಹೋಗಿತ್ತು. ಅಖಿಲ ಕೋಮಾರಪಂಥ ಸಮಾಜದ ಪ್ರಮುಖರು ಈ ಹಿಂದೆ ಮಂದಿರದ ಆಡಳಿತ ನೋಡಿಕೊಳ್ಳುತ್ತಿರುವ ಶ್ರೀ ರಾಘವೇಶ್ವರ ಶ್ರೀಗಳವರನ್ನ ಭೇಟಿ ಮಾಡಿ ಈ ವಿಷಯದ ಕುರಿತು ನಿವೇದಿಸಿಕೊಂಡಿದ್ದರು. ಶ್ರೀಗಳು ಸಮಸ್ತ ಸಮಾಜಕ್ಕೆ ಆರೋಗ್ಯ, ಐಶ್ವರ್ಯ, ಉತ್ತರೋತ್ತರ ಅಭಿವೃದ್ಧಿಗಾಗಿ ಸಮಾಜದಿಂದ ನೆರವೇರಲಿ ಎಂದು ಆಶೀರ್ವದಿಸಿದ್ದರು. ಅದರಂತೆ ಪ್ರತಿ ವರ್ಷ ಈ ದಿನದಂದು ರಥೋತ್ಸವ ನೆರವೇರುತ್ತದೆ. Karavali Munjavu digital news, Vinayak Shastri, Gokarna. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.